ಎಲ್ರಿಗೂ ನಮಸ್ಕಾರ. ಕೆಲವೊಮ್ಮೆ ನೋಡಿ, ತುಂಬನೇ ಆಳವಾದ ಜ್ಞಾನ ಇದೆಯಲ್ಲ, ಅದು ಏಕ್ದಂ ಸರಳವಾದ ಚಿಕ್ಕ ಚಿಕ್ಕ ಕತೆಗಳಲ್ಲಿ ಅಡಗಿರುತ್ತೆ. ಇವತ್ತು ನಾವು ಅಂಥದ್ದೇ ಕೆಲವು ಹಳೆಯ ನೀತಿ ಕತೆಗಳನ್ನ ನೋಡೋಣ. ಇವು ಕೇಳೋಕೆ ಸಿಂಪಲ್ ಮತ್ತೆ ತಮಾಷೆಯಾಗಿ ಅನ್ಸಿದ್ರೂ ನಮ್ಮ ಇವತ್ತಿನ ಜೀವನಕ್ಕೆ ಬೇಕಾದ ದೊಡ್ಡ ದೊಡ್ಡ ಪಾಠಗಳನ್ನ ಹೇಳ್ಕೊಡುತ್ತೆ. ಬನ್ನಿ, ಈ ಕತೆಗಳೊಳಗೆ ಇಳಿದು ನೋಡೋಣ. ಈ ಪ್ರಶ್ನೆ ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸುತ್ತೆ ಅಲ್ವಾ? ಮಾತನಾಡ್ತಿರೋ ಮರ, ಹಾಲಿನ ಬಕೆಟ್ನಲ್ಲಿರೋ ಕಪ್ಪೆ, ಇದೆಲ್ಲ ನಮ್ಮ ಇವತ್ತಿನ ಮಾಡರ್ನ್ ಜಗತ್ತನ್ನ ಅರ್ಥ ಮಾಡ್ಕೊಳ್ಳೋಕೆ ಹೇಗೆ ಸಹಾಯ ಮಾಡುತ್ತೆ? ಬನ್ನಿ, ಅದನ್ನೇ ಈಗ ತಿಳ್ಕೊಳ್ಳೋಣ. ಸರಿ, ನಮ್ಮ ಮೊದಲನೇ ವಿಷಯಕ್ಕೆ ಬರೋಣ. ಅದುವೇ ಅಹಂಕಾರ. ಹೆಮ್ಮೆಗೂ ದುರಹಂಕಾರಕ್ಕೂ ನಡುವೆ ಒಂದು ಸಣ್ಣ ಗೆರೆ ಇರುತ್ತೆ. ಅದನ್ನ ದಾಟಿದಾಗ ಏನಾಗುತ್ತೆ? ಇದನ್ನ ಎರಡು ಕಥೆಗಳು ನಮಗೆ ತುಂಬಾ ಚೆನ್ನಾಗಿ ಮನಸ್ಸಿಗೆ ಮುಟ್ಟೋ ಹಾಗೆ ಹೇಳ್ತವೆ. ಹಬ್ಬಾ, ಎಂತ ಮಾತು ಅಲ್ವಾ? ತನ್ನ ಸೌಂದರ್ಯದ ಬಗ್ಗೆ ಸಿಕ್ಕಾಪಟ್ಟೆ ಹೆಮ್ಮೆ ಪಡ್ಕೊಳ್ತಿದ್ದ ನವಿಲಿಗೆ ಎದುರಾದ ಪ್ರಶ್ನೆ ಇದು. ನಿನ್ನ ಗರಿಗಳು ಸುಂದರವಾಗಿವೆ, ಸರಿ, ಆದ್ರೆ ಹದ್ದಿನ್ ಥರ ಹಾರೋಕಾಗತ್ತಾ ನಿನ್ನಿಂದ ಅಂತ. ಈ ಒಂದೇ ಒಂದು ಪ್ರಶ್ನೆ ಹೊರಗಿನ ಸೌಂದರ್ಯಕ್ಕಿರೋ ಮಿತಿಯನ್ನ ಅದ್ಭುತವಾಗಿ ತೋಳಿಸ್ಬಿಡುತ್ತೆ. ಈ ಎರಡೂ ಕಥೆಗಳಲ್ಲೂ ಒಂದು ಇಂಟ್ರೆಸ್ಟಿಂಗ್ ಆದ ಹೋಲಿಕೆ ಇದೆ ನೋಡಿ. ಒಂದು ಕಡೆ ನವಿಲು ತನ್ನ ಹೊರಗಿನ ಅಂದದ ಬಗ್ಗೆ ಹೆಮ್ಮೆ ಪಡುತ್ತೆ. ಇನ್ನೊಂದು ಕಡೆ ಮರ ತನ್ನ ಶಕ್ತಿ, ತಾನು ಎಷ್ಟು ಎತ್ತರವಿದ್ದೀನಿ ಅನ್ನೋದ್ರ ಬಗ್ಗೆ ಅಹಂಕಾರ ಪಡುತ್ತೆ. ಆದ್ರೆ ಇಬ್ರೂ ತಮ್ಮ ಆಳವಾದ ಗುಣಗಳನ್ನ ಬಿಟ್ಟು ಬರೀ ಮೇಲ್ನೋಟದ ಆಕರ್ಷಣೆಗೆ ಮಹತ್ವ ಕೊಟ್ಟಿದ್ದಕ್ಕೆ ಇಬ್ಬರಿಗೂ ಮುಖಭಂಗಾಯ್ತು.
ಹಾಗಾದ್ರೆ ಈ ಕಥೆಗಳಿಂದ ನಮಗೆ ಕಲಿಯೋಕ್ಕೆ ಸಿಗೋ ಪಾಠವಾದ್ರೂ ಏನು? ತುಂಬಾ ಸಿಂಪಲ್. ಹೊರಗಿನ ನೋಟ, ಶಕ್ತಿ ಇದೆಲ್ಲ ಟೆಂಪ್ರರಿ. ಆದ್ರೆ ವಿನಮ್ರತೆ ಮತ್ತೆ ನಮ್ಮಲ್ಲಿರೋ ಗಟ್ಟಿಯಾದ ಅಡಿಪಾಯ, ಅಂದ್ರೆ ನಮ್ಮ ಒಳಗಿನ ಗುಣಗಳಿದೆಯಲ್ಲ, ಅದೇ ಜೀವನದ ಯಾವುದೇ ಬಿರುಗಾಳಿಯನ್ನ ಎದುರಿಸೋಕೆ ಬೇಕಾದ ನಿಜವಾದ ಶಕ್ತಿ ಕೊಡುತ್ತೆ.
ಸರಿ, ಅಹಂಕಾರದ ಕಥೆಯಾಯ್ತು. ಈಗ ನಮ್ಮ ಮುಂದಿನ ವಿಷಯಕ್ಕೆ ಹೋಗೋಣ. ಅದೇ ದುರಾಸೆ. ಇದು ತುಂಬಾನೇ ಚಿಕ್ಕ ಕಥೆ, ಆದ್ರೆ ದುರಾಸೆಯ ಪರಿಣಾಮ ಎಷ್ಟೊಂದು ದೊಡ್ಡದು ಅಂತ ಕ್ಲಿಯರ್ ಆಗಿ ತೋರಿಸುತ್ತೆ. ನೋಡಿ, ಆ ಕೋತಿ ಹೇಗೆ ಸಿಕ್ಕಿ ಹಾಕಿಕೊಳ್ತು ಅನ್ನೋದು ಎಷ್ಟು ಸಿಂಪಲ್ ಆಗಿದೆ. ಕಣ್ಣಿಗೊಂದು ಬಾಳೆಹಣ್ಣು ಬಿತ್ತು, ತಕ್ಷಣ ಅದರ ಆಸೆಗೆ ಬಿತ್ತು. ಮುಂದೆ ಏನಾಗ್ಬೋದು ಅಂತ ಒಂದು ಕ್ಷಣನೂ ಯೋಚನೆ ಮಾಡ್ಲಿಲ್ಲ. ಆ ಒಂದು ಕ್ಷಣದ ಆಸೆ ಅದರ ಇಡೀ ಸ್ವಾತಂತ್ರ್ಯವನ್ನೇ ಕಿತ್ಕೊಂಡ್ಬಿಡ್ತು.
ಆ ರೈತ ಹೇಳಿದ ಮಾತಿದೆಯಲ್ಲ, ಅದು ಬರೀ ಆ ಕೋತಿಗೆ ಮಾತ್ರ ಅಲ್ಲ, ನಮ್ಗೂ ಅಷ್ಟೇ ಚೆನ್ನಾಗಿ ಅಪ್ಲೈ ಆಗತ್ತೆ. ದುರಾಸೆ ಅನ್ನೋದು ನಮ್ಮನ್ನ ಹೇಗೆ ಒಂದೇ ಕ್ಷಣದಲ್ಲಿ ಕಷ್ಟಕ್ಕೆ ಸಿಲುಕಿಸ್ಬಿಡ್ಬೋದು ಅನ್ನೋದಕ್ಕೆ ಇದು ಒಂದು ನೇರವಾದ ಎಚ್ಚರಿಕೆ. ಓಕೆ, ಇಲ್ಲಿವರೆಗೂ ನಾವು ವೀಕ್ನೆಸ್ ಅಂದ್ರೆ ದೌರ್ಬಲ್ಯಗಳ ಬಗ್ಗೆ ಮಾತಾಡಿದ್ವಿ. ಈಗ ಯಶಸ್ಸಿನ ಹಿಂದಿರೋ ಅಸಲಿ ಶಕ್ತಿ ಅಂದ್ರೆ ಪ್ರಯತ್ನ ಮತ್ತು ಪರಿಶ್ರಮದ ಬಗ್ಗೆ ನೋಡೋಣ. ಇದರಲ್ಲಿ ಎರಡು ತದ್ವಿರುದ್ಧವಾದ ಕಥೆಗಳಿವೆ, ಬನ್ನಿ ನೋಡೋಣ.
ಇದು ನಮ್ಮ ಆಟಿಟ್ಯೂಡ್, ಅಂದ್ರೆ ನಮ್ಮ ಮನೋಭಾವದ ಪವರ್ ಎಷ್ಟಿದೆ ಅಂತ ತೋರ್ಸುತ್ತೆ. ನೋಡಿ, ಒಂದೇ ಸಿಚುವೇಶನಲ್ಲಿ ಎರಡು ಕಪ್ಪೆಗಳಿದ್ವು. ಒಂದು ಕಪ್ಪೆ ನಿರಾಶೆಯಿಂದ ಅಯ್ಯೋ ಮುಗೀತು ನನ್ ಕತೆ ಅಂತ ಸೋಲೊಪ್ಪುಕೊಂಡು ಮುಳುಗಿಹೋಯ್ತು. ಆದ್ರೆ ಇನ್ನೊಂದು ಕಪ್ಪೆ ತನ್ನ ನಿರಂತರ ಪ್ರಯತ್ನದಿಂದ ಹಾಲನ್ನೇ ಬೆಣ್ಣೆ ಮಾಡಿ ಅಸಾಧ್ಯವನ್ನ ಸಾಧ್ಯ ಮಾಡಿ ತೋರಿಸ್ತು. ಸೊ ಈ ಕಥೆಯಿಂದ ಸಿಗೋ ಮೆಸೇಜ್ ತುಂಬಾನೇ ಕ್ಲಿಯರ್ ಆಗಿದೆ ಅಲ್ವಾ? ಎಷ್ಟೇ ಕಷ್ಟದ ಪರಿಸ್ಥಿತಿ ಬರ್ಲಿ, ಕೊನೆ ಕ್ಷಣದವರೆಗೂ ಪ್ರಯತ್ನ ಬಿಡಬಾರ್ದು. ಯಾಕಂದ್ರೆ ನಮ್ಮ ಪ್ರಯತ್ನವೇ ನಮಗೊಂದು ಹೊಸ ದಾರಿಯನ್ನ ತೋರಿಸ್ಬೋದು. ಈಗ ಸೋಮಾರಿತನದ ಇನ್ನೊಂದು ಸೈಡ್ ನೋಡೋಣ ಬನ್ನಿ. ಮಳೆ ಬೇಕು ಅಂತ ದೇವ್ರತ್ರ ಕೇಳ್ಕೊಳ್ತಿದ್ದ ಒಬ್ಬ ಸೋಮಾರಿ ರೈತನಿದ್ದ. ಅವನ ಪ್ರಾರ್ಥನೆ ಕೇಳಿ ಮಳೆ ದೇವ್ರು ಕೊಟ್ಟ ಉತ್ತರ ಇದು. ಇದ್ರಲ್ಲಿ ತಮಾಷೆ ಇದ್ರೂ ಒಂದು ಆಳವಾದ ಸತ್ಯ ಅಡಗಿದೆ.
ಹೌದು, ಪ್ರಯತ್ನ ಪಡೋರಿಗೆ ದೇವರು ಕೂಡ ಸಹಾಯ ಮಾಡ್ತಾನೆ ಅಂತ ಸುಮ್ನೆ ಹೇಳಿಲ್ಲ. ಸುಮ್ನೆ ಕೂತು ಪ್ರಾರ್ಥನೆ ಮಾಡಿದ್ರೆ ಅಥವಾ ಆಸೆ ಪಟ್ರೆ ಏನೂ ಆಗಲ್ಲ. ಯಶಸ್ಸು ಬೇಕು ಅಂದ್ರೆ ನಮ್ಮ ಸ್ವಂತ ಪರಿಶ್ರಮ ಹಾಕ್ಲೇಬೇಕು.
ಸರಿ, ಇಷ್ಟೆಲ್ಲ ಕಥೆಗಳನ್ನ ಕೇಳಿದ್ವಿ. ಹಾಗಾದ್ರೆ ಇವೆಲ್ಲದ್ರಿಂದ ನಮ್ಗೆ ಸಿಕ್ಕಿದ ಪ್ರಮುಖ ಪಾಠಗಳನ್ನ ಒಂದ್ಸಲ ಕ್ವಿಕ್ ಆಗಿ ನೋಡ್ಬಿಡೋಣ ಬನ್ನಿ. ಈ ಐದು ಸಿಂಪಲ್ ಸತ್ಯಗಳು ನಮ್ಮ ಪ್ರತಿದಿನದ ಜೀವನಕ್ಕೆ ದಾರಿದೀಪ ಆಗಬಲ್ಲವು. ಹಾಗಾದ್ರೆ ಈ ಕಥೆಗಳ ಒಟ್ಟು ಸಾರಾಂಶ ಏನು? ಮೊದಲನೇದಾಗಿ, ನಾವು ನೋಡಕ್ಕೆ ಹೇಗಿದ್ದೀವಿ ಅನ್ನೋದಕ್ಕಿಂತ ವಿನಯವಾಗಿರೋದು ತುಂಬಾನೇ ಮುಖ್ಯ. ಎರಡನೆಯದು, ಗಟ್ಟಿ ಬೇರಿಲ್ಲದ ಹೆಮ್ಮೆಗೆ ಪತನ ಖಚಿತ. ಮೂರನೆಯದು, ದುರಾಸೆ ನಮ್ಮನ್ನು ನೇರವಾಗಿ ಕಷ್ಟಕ್ಕೆ ತಳ್ಳಿಬಿಡುತ್ತೆ. ನಾಲ್ಕನೆಯದು, ಬಿಡದೇ ಪ್ರಯತ್ನ ಪಟ್ರೆ ಎಂಥ ಹತಾಶೆಯ ಸ್ಥಿತಿಯನ್ನು ಬದಲಾಯಿಸಬಹುದು. ಮತ್ತೆ ಕೊನೆಯದಾಗಿ, ನಿಜವಾದ ಯಶಸ್ಸಿಗೆ ನಮ್ಮ ಸ್ವಂತ ಪರಿಶ್ರಮವೇ ಬೇಕು. ನೋಡಿ, ನಮ್ಮ ಇವತ್ತಿನ ಪ್ರಪಂಚ ತುಂಬಾನೇ ಕಾಂಪ್ಲೆಕ್ಸ್ ಆಗಿದೆ. ಅದೇ ಜೀವನದ ಮೂಲ ಸತ್ಯಗಳು ಯಾವಾಗ್ಲೂ ಸಿಂಪಲ್ ಆಗೇ ಇರುತ್ತೆ ಅಲ್ವಾ? ಬಹುಶಃ ಈ ಸಿಂಪಲ್ ಸತ್ಯಗಳನ್ನ ಮರೀದೆ ನಮ್ಮ ಜೀವನದಲ್ಲಿ ಅದನ್ನ ಪಾಲಿಸ್ಕೊಂಡು ಹೋಗೋದೇ ನಮ್ಗಿರೋ ಅತೀ ದೊಡ್ಡ ಚಾಲೆಂಜ್ ಇರ್ಬೋದೇನೋ. ಯೋಚಿಸ್ ನೋಡಿ.